ಇವ್ರ ಬಗ್ಗೆ ಸ್ಟೋರಿ ಹೇಳಕ್ಕೆ ಹೋದ್ರೆ ಏನ್ತ್ರಲ್ಲಿ ಹೊಡಿಬೇಕಂತಾನೆ ಗೊತ್ತಾಗಲ್ಲ. ಎಷ್ಟೋ ಜನ ಹೇಳ್ತಿರ್ತಾರೆ, ಏನಪ್ಪ ಆಶ್ರಮಗಳದ್ದು ವಿಡಿಯೋ ಮಾಡಿ ಮಾಡಿ ಬಿಲ್ಡಪ್ ತಗಂತಾರೆ ಅಂತ. ನಮ್ಮ ಪ್ರಾಣವನ್ನು ಲಕ್ಷಿಸದೆ ಈ ಸೇವೆನ ಮಾಡ್ತಾ ಇರ್ತೀವಿ. ಇವ್ರನ್ನ ಅನಾಥ ಅಂತ ಹೇಳ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಒಬ್ರು ಮಹಿಳೆ ಕರ್ಕೊಂಡು ಹೋಗ್ತಾರೆ. ನಿಜ ಸಂಗತಿ ಏನ್ ಗೊತ್ತಾ? ಇವ್ರನ್ನ ಕರ್ಕೊಂಡ್ ಬಿಟ್ಟಿರೋದೇ ಇವರ ಒಡ ಹುಟ್ಟಿರೋ ಅಕ್ಕ. ನಾವು ಸತ್ರು ಪರವಾಗಿಲ್ಲ, ನಾವು ಇನ್ನೊಬ್ಬರನ್ನ ಕಾಪಾಡ್ತೀವಿ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಎಷ್ಟೋ ಜನ ಹೇಳ್ತಿರ್ತಾರೆ, ಏನಪ್ಪ ಆಶ್ರಮಗಳದ್ದು ವಿಡಿಯೋ ಮಾಡಿ ಮಾಡಿ ಬಿಲ್ಡಪ್ ತಗೊಂತಾರೆ ಅಂತ. ಬಿಲ್ಡಪ್ ಅಂತ ಅನ್ನೋರೆಲ್ಲ ದಯವಿಟ್ಟು ಈ ವಿಡಿಯೋನ ನೋಡಬೇಕು. ಜೊತೆಗೆ ಹಂಗಂತ ಅನ್ನೋರಿಗೆ ತಲುಪಬೇಕು ಈ ವಿಡಿಯೋನ, ದಯವಿಟ್ಟು ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ನಮ್ಮ ಪ್ರಾಣವನ್ನು ಲೆಕ್ಕಿಸದೆ ಈ ಸೇವೆನ ಮಾಡ್ತಾ ಇರ್ತೀವಿ. ಎಷ್ಟೋ ಜನ ಇಲ್ಲಿರ್ತಕ್ಕಂಥ ವಯಸ್ಸಾಗಿರೋರು ಸಾಕಷ್ಟು ನಾನಾ ರೋಗಗಳಿಂದ ಬಳಲ್ತಾ ಇರ್ತಾರೆ. ಆ ರೋಗಗಳ ಹೆಸರು ಹೇಳ್ಬಿಟ್ರೇ ನೀವು ಊಟ ಬಿಟ್ಬಿಡ್ತೀರಾ. ಅಷ್ಟು ಕಷ್ಟದಲ್ಲಿ ನಾವು ಸೇವೆ ಸಲ್ಲಿಸ್ತಾ ಇರ್ತೀವಿ. ಈಗ ಒಬ್ಬರು ವ್ಯಕ್ತಿನ ನಿಮ್ಗೆ ತೋರಿಸ್ತೀನಿ. ಗ್ಯಾಂಡೀಸ್ ಆಗಿ ಕಂಪ್ಲೀಟ್ ಮೀರ್ಬಿಟ್ಟಿದೆ. ಹಾಸ್ಪಿಟ್ಲ್ ಕರ್ಕೊಂಡೋಗಾಯಿತು, ಮೆಡಿಸಿನ್ಸ್ ಕೊಡ್ಸಾಯ್ತು, ಎಲ್ಲ ಥರದ್ದು ವ್ಯವಸ್ಥೆ ಮುಗ್ದಾಯಿತು. ಸೊ ಫೈನಲ್ ಆಗಿ ನೀವು ನೋಡ್ತಾ ಇದ್ದರೆ ಕಂಪ್ಲೀಟ್ ಇನ್ಸ್ಪೆಕ್ಷನ್ ಆಗುವಂಥ ಕಾಯಿಲೆ ಇದು. ಸೊ ನೋಡ್ಬೋದು ನೀವು, ಅಂಥ ವ್ಯಕ್ತಿಗಳನ್ನ ರಕ್ಷಣೆ ಮಾಡಿ ನೋಡ್ಕೊತೀವಿ ಅನ್ನೋದು ಅಷ್ಟು ಈಸಿ ಅಲ್ಲ. ಬಟ್ ನಮ್ಮ ಪ್ರಾಣನೂ ಲೆಕ್ಕಿಸದೆ ಈ ಸೇವೆ ಮಾಡ್ತಿರ್ತೀವಿ. ಆ ರೀತಿ ಮಾತಾಡೋರು ಯಾರಾದರೂ ಇದ್ದರೆ ನಿಜವಾಗ್ಲೂ ಹೇಳ್ತೀನಿ, ಅವ್ರಿಗಂತೂ ಒಳ್ಳೇದಾಗಲ್ಲ. ಯಾಕಂದರೆ ಏನು ಬೇಕಾದ್ರೂ ಆಗ್ಬೋದು, ಏನು ಬೇಕಾದ್ರೂ ಆಗ್ಬೋದು. ಸೊ ಅಂಥ ಒಂದು ಪರಿಸ್ಥಿತಿ, ಕ್ರಿಟಿಕಲ್ ಕಂಡೀಷನ್ ಇದೆ ಇವ್ರದ್ದು. ಅಣ್ಣ ಕೈ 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 ಇದಲ್ಲ ನೋಡಿ, ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಮಾಡಿ ಕರ್ಕೊಂಬಂದಿರೋದು. ಡಾಕ್ಟ್ರು ಕೂಡ ಫೈನಲ್ ಸ್ಟೇಜ್ ಆಗಿದೆ ಅಂತ ಹೇಳ್ಬಿಟ್ಟು ಕಳಿಸಿದ್ದಾರೆ, ಮೆಡಿಸಿನ್ಸ್ ಕೊಟ್ಟು. ಇದರಲ್ಲಿ ಮೇಲೆ ನೋಡಿ, ಶರ್ಟ್ ಸಮೇತ ಹಳದಿ ಕಲರ್ ಆಗ್ತಾ ಇದೆ, ಶರ್ಟು ಸಮೇತ ಹಳದಿ ಕಲರ್ ಆಗ್ತಾ ಇದೆ. ಸೊ ಬನ್ನಿ ಅಣ್ಣ, ಬಣ್ಣ ಹೀಗೆ ಬಣ್ಣ ಇಲ್ಲಿ ಅಣ್ಣ ತೋರಿಸ್ತೀನಿ. ಇನ್ನೂ ನೋಡೋದು ನೀವು ತುಂಬ ಇದೆ. ಅಣ್ಣ ಅಣ್ಣ ಹಾಂ ಬಣ್ಣ ಎದ್ ಬಣ್ಣ ಎದಣ್ಣ ಮೇಲೆ
ಎದೊಳಿ ಎದೊಳಿ, ನಿಂತ್ಕೊಳ್ಳಿ.
ನೋಡಿ ಅಣ್ಣ, ನೋಡಿ ಅಣ್ಣ.
ನಡಿಯೋಣ ನಡಿಯೋಣ ಶ್ರೀಧರ, ನಡಿಯೋಣ.
ಯಾಕಣ್ಣ ಹಿಂಗೆ ಮಾಡ್ತಾ ಇದ್ದೀಯ?
ಕುಡ್ಸ್ ಕುಡ್ಸ್ ಕುತ್ಕೊಂಬಿಡಿ ಬಿಡಿ, ಅದ್ರ ಮೇಲೆ.
ಅಣ್ಣ, ಒಂದು ನಿಮಿಷ.
ಕುಂತ್ಕೊಳ್ಳಿ ಅಣ್ಣ. ಪಾ ಅಣ್ಣ, ಮೂಗ್ಗೆ ಕಟ್ಕೊಂಬ. ತಮ್ಮ ತಮ್ಮ ಮುಟ್ಬೇಡ ಏನು ನಿಮಿಷ. ಅಣ್ಣ.
ಒಂದು ನಿಮಿಷ.
ಯಾಕ್ರಿ ಒಳಗೆ ಹೋಗ್ರಿ.
ದೇವರು ಕಾಪಾಡ್ಬೇಕು.
ಜವಡಿ ಜವಡಿ ಬಗ್ಸು ಬಗ್ಸು ಬಗ್ಸಪ್ಪ. ಪಾ ದೇವ್ರೆ. ಅಮ್ಮ, ಪೈಪ್ ಎತ್ರ ಎತ್ರ. ಏನಾಗ್ತಾ ಇದೆ ಯಜಮಾನ್ರೆ? ಯಜಮಾನ್ರೆ,
ಬಾಡಿ ಎಲ್ಲ.
ಏನಾಗ್ತಿದೆ? ಇನ್ನೊಂದು ತಗೊಂಬಪ್ಪ, ನನ್ನ ಕೈಲಿ ಆಯ್ತಲ್ಲ.
ಬಿಟ್ಬಿಡಿ, ಬಿಟ್ಟು ಫಸ್ಟ್ ಅದ.
ಕೈ ಕೈ ಸ್ವಾಮಿ ಅಣ್ಣ.
ಗ್ಲೌಸ್ ತಂಬ, ಗ್ಲೌಸ್ ತಂಬ, ಜಲ್ದಿ ಗ್ಲೌಸ್ ತಂಬ, ಗ್ಲೌಸ್ ತಂಬ ಜಲ್ದಿ. ಅಣ್ಣ ಬೆಡ್ ಎತ್ಸ್ಬಿಡೋಣ. ಹಾಂ ಅಣ್ಣ ಬೆಡ್ ಎತ್ಸು. ಅಣ್ಣ ಏನಣ್ಣ ಈ ಥರ ಪರಿಸ್ಥಿತಿ? ಹಾಂ, ನಮ್ಮ ಕಷ್ಟ ಯಾರಿಗಣ ಹೇಳೋಣ? ಹಾಂ, ಯಾರು ಕರ್ಕೊಂಬಂದ್ಬಿಟ್ಟಿದ್ದು ನಿಮ್ಮನ್ನಿಲ್ಲಿ? ಹಾಂ ಸ್ನೇಹಿತರೆ, ಇನ್ನೊಂದು ವಿಷಯ ಹೇಳ್ತೀನಿ, ನೀವ್ಯಾರು ಊಹೆ ಮಾಡಿರಲ್ಲ.
ಅಣ್ಣ.
ಇವ್ರ ಬಗ್ಗೆ ಸ್ಟೋರಿ ಹೇಳೋಕ್ಕೆ ಹೋದರೆ ಏಂತ್ರಲ್ಲಿ ಹೊಡಿಬೇಕಂತಾನೆ ಗೊತ್ತಾಗಲ್ಲ, ಅಷ್ಟು ನೋವಾಗುತ್ತೆ, ಭಾಳ ಬೇಜಾರಾಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಇವ್ರನ್ನ ಅನಾಥ ಅಂತ ಹೇಳ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಒಬ್ಬರು ಮಹಿಳೆ ಕರ್ಕೊಂಡೋಗ್ತಾರೆ. ಕರ್ಕೊಂಡೋಗಿ ಇವನು ಅನಾಥ, ಯಾರೂ ಇಲ್ಲ, ಬೀದಿಲಿ ಮಲಗಿದ್ದಾನೆ, ಇವನಿಗೆ ಹಿಂದು ಮುಂದು ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ಪೊಲೀಸ್ ಸ್ಟೇಷನ್ ಲೆಟ್ರ್ ತೊಗೊಂಡು ಬಂದು ಕರೆಕ್ಟಾ ಅನಾಥ ಅಂತ ಹೇಳ್ತಾರೆ. ಅನಾಥ ಅಂದ ತಕ್ಷಣ ನಾನೇನು ಮಾಡ್ತೀನಿ, ಅಯ್ಯೋ ಪಾಪ ಅನಾಥ ಅಲ್ವಾ, ರೋಡಲ್ಲಿ ಮಲಗಿರೋರ್ನ ಎಲ್ಪ್ ಮಾಡಿದಾರಲ್ಲ ಅಂದ್ಬಿಟ್ಟು ಆ ಲೆಟ್ರ್ ತೊಗೊಂಡು ಸೇರಿಸ್ಕೋತೀನಿ. ಸೇರಿಸ್ಕೊಂಡ್ಮೇಲೆ ಫೇಸ್ಬುಕ್ ಲೈವಿಗೆ ಬಂದು ಮಾತಾಡ್ತಾರೆ. ಏನು ಅವ್ರು ಮಾತಾಡಿದ ರೀತಿಯೆಲ್ಲ ನೋಡ್ಬಿಟ್ಟು ಎಷ್ಟು ಒಳ್ಳೆಯವರು, ಇಷ್ಟೆಲ್ಲ ಹೆಲ್ಪ್ ಮಾಡಿದಾರಲ್ಲ ಇಂಥ ಪೇಷಂಟ್ಗೆ ಅಂತ ನಾನು ಅನ್ಕೋತೀನಿ. ನಿಜ ಸಂಗತಿ ಏನು ಗೊತ್ತಾ, ಇವ್ರನ್ನ ಕರ್ಕೊಬಂದು ಬಿಟ್ಟಿರೋದೇ ಇವರ ಒಡ ಹುಟ್ಟಿರೋ ಅಕ್ಕ. ಹೌದಾ ಅಣ್ಣ? ಹಾಂ, ನೀವು ಯಾಕೆ ಸುಳ್ಳು ಹೇಳಿದ್ರಿ ನಮ್ಮ ಹತ್ರ?
ಆ ಯಜಮಾನ ಅಂದರು, ಒಂದು ನಮ್ಮ ಮನೆಗೆ ಬರಬೇಡ, ಒಂದು ರೂಪಾಯಿ ಕೊಡೋಣ, ನಮ್ಮ ಹತ್ರ ಬಂದು ಬರಬೇಡ, 1 ರೂಪಾಯಿ ಕೊಡಬೇಡ ಅಂತ.
ಹಾಂ ಹಾಂ ಹಾಂ, ಅಲ್ಲ, ನಿಮ್ ಕರ್ಕೊಂಬಂದಿದ್ದು ಯಾರು?
ನಮ್ಮಕ್ಕ
ನಿಮ್ಮ ಅಕ್ಕ. ಏನಂದ್ ಇಲ್ಲಿ ಸುಳ್ಳು ಹೇಳಿ ಅಂತ ಹೇಳಿದ್ರು ಅವರು?
ಇಲ್ಲ ಅಂತ ಹೇಳಿದ್ದು.
ಹೌದಾ? ಸ್ಟೇಷನ್ಗೆ ಹೋಗಿ ಏನಂತ ಹೇಳಿದ್ರು?
ಅವರು ಹೇಳಿದ್ರು ಇದು
ಸ್ಟೇಷನಲ್ಲಿ ಏನಂತ ಹೇಳಿದ್ರು?
ಹಾಗೆ ಅಂದರು.
ಹಾಂ ಹಾಂ, ಮನೆ ಕಡೆ ಎಲ್ಲ ಚೆನ್ನಾಗವ್ರಂತಲ್ಲ ನಿಮ್ಮ ಮನೆ ಕಡೆ?
ಅವರೇ ಸಿಕ್ಕಿದ್ರು. ಹೌದಣ್ಣ,
ಆಸ್ಪತ್ರೆಗೆ ತೋರಿಸ್ಬೋದಿತ್ತಲ್ಲ ಅಣ್ಣ?
ಅವರು ಮಾಡ್ತಿಲ್ಲ ಅಣ್ಣ, ಅವ ಮನ್ಸಿಲ್ಲ ಅಣ್ಣ.
ಹಾಂ, ಮನ್ಸಿಲ್ಲ, ಸಂಬಂಧಗಳಿಗೆ ಬೆಲೆ ಇಲ್ಲ, ದುಡ್ಡಿಗೆ ಬೆಲೆ. ಮೈಸೂರಲ್ಲಿ ನಿಮ್ಮ ಅಪ್ಪ ಅಮ್ಮ ಇದಾರಂತಲ್ಲ?
ಇರ್ತವ್ರೆ.
ಹಾಂ,
ನನಗೆ ಗೊತ್ತಿಲ್ಲ.
ಅಯ್ಯೋ, ಮತ್ತೆ ಅವ್ರು ಸುಳ್ಳು ಹೇಳಿದ್ರು, ಮತ್ತೆ ನಾನು ಅವ್ರ ಅಕ್ಕ ಅಲ್ಲ, ಏನು ಅಲ್ಲ, ಸಂಬಂಧಿಕರಲ್ಲ ಅಂತ ನೀವೇನು ಮಾಡ್ತಿದ್ರಿ? ಕಡುಬು ಇಟ್ಕೊಂಡಿದ್ರ ಬಾಯಿಗೆ? ಕಡುಬಿಟ್ಕೊಂಡಿದ್ರೇನ್ರಿ? ಹಾಂ, ಇಲ್ಲಿ ಯಾರಾದ್ರೂ ಇರ್ತಾರೆ ಅನಾಥಾಶ್ರಮದವ್ರು, ಗುಗ್ಗುಗಳು
ಅಣ್ಣ, ಅಣ್ಣ, ಸತ್ಯ.
ಇರ್ತಾರೆ.
ಅವ್ರು ಹಾಂ
ಸಾಯ್ತೀನಿ ಬಿಡು. ಸಾಯ್ತೀನಿ ಬಿಟ್ಬಿಟ್ಟು.
ಅಣ್ಣ, ಸಾಯಿಸಂಗಿದ್ದಿದ್ರೆ ರೋಡಿಗೆ ತಗೊಂಡೋಗಿ ಬಿಡ್ತಾ ಇದ್ದೆ. ಬದುಕಿಸ್ಬೇಕಂತಾನೆ ಇಷ್ಟು ಹೋರಾಟ ಮಾಡ್ತಿರೋದು. ಆಸ್ಪತ್ರೆಗೆ ಕರ್ಕೊಂಡೋಗಿಲ್ವಾ? ಕರ್ಕೊಂಡೋಗಿದ್ವಾ ಇಲ್ಲ? ಮತ್ತೆ ಮಾಡ್ಸಿದ್ ಯಾರು?
ನೀನು
ಮತ್ತೆ ಸಾಯಿಸ್ಬಿಡೋಣ ಅಂದ್ರೆ ಅರ್ಥ? ಸಾಯಿಸಂಗಿದ್ರೆ ಇಲ್ಲಿ ಕರ್ಕೊಂಬರ್ಬೇಕಾ? ಅಣ್ಣ, ನಿಮ್ಮ ಮನೆಯವ್ರು ಮಾಡಿದ್ರಲ್ಲ, ಆ ಥರ ನಾನು ಮಾಡ್ಬೋದಾಗಿತ್ತು. ನಿಮ್ಮ ಅಕ್ಕ ಮಾಡಿದ್ರಲ್ಲ, ಏನ್ರಿ ಕರೆಕ್ಟ್ ಅಲ್ವಾ?
ಹೋಗೋಣ.
ನಿಮ್ಮ ಅಕ್ಕನೇ ಕರ್ಕೊಂಬಂದು ಅನಾಥ ಅಂತ ಸೇರ್ಸಿದ್ರಲ್ಲ, ಹಂಗೆ ತಗೊಂಡೋಗಿ ನಾನು ರೋಡಿಗೆ ಬಿಡ್ಬೋದಾಗಿತ್ತು. ಆ ಕ್ಯಾಟಗರಿಗೆ ಸೇರಿಲ್ಲ ನಾವು. ಸತ್ರು ಪರವಾಗಿಲ್ಲ, ನಾವು ಇನ್ನೊಬ್ರನ್ನ ಕಾಪಾಡ್ತೀವಿ. ತಳಿ ನೀರು ಕುಡೀರಿ. ಭಾಳ ಬೇಜಾರಾಗುವಂಥ ಸಂಗತಿ ಇದು, ನೋವಾಗುವಂಥದ್ದು. ನೋಡ್ರಿ, ನಾನು ಸುಳ್ಳು ಹೇಳಲ್ಲ ಅನ್ಬೋದು. ವಿಡಿಯೋ ನೋಡಿ ಅವ್ನಿಗೇನು ಆಗ್ತಾಯಿಲ್ಲ, ಸುಮ್ಮನೆ ಡೌ ಮಾಡ್ತಾವನೆ ಅಂತ ಎಷ್ಟೋ ಜನ ಮಾತಾಡ್ಕೊಂತೀರಾ. ಈ ಸ್ಮೆಲ್ಗೆ ನನ್ನ ಕೈಲಿ ಇರೋಕೆ ಆಗ್ತಾ ಇಲ್ಲ. ಹಾಂ, ಎಲ್ಲ ಒಂದು ಕವರ್ ತಗೊಳಪ್ಪ, ಮತ್ತೆ ಇನ್ನು ಇನ್ಸ್ಪೆಕ್ಷನ್ ಆಗ್ಬಿಟ್ಟು ಬೇರೆ. ನೋಡಿ ಅವ್ರ ಬಾಡಿ ನೋಡಿ, ಫುಲ್ ಹೆಲ್ದಿ ಕಲರ್ ಆಗ್ಬಿಟ್ಟಿದೆ, ಹಳದಿ ಕಲರ್. ಕವರ್ ತಗೊಳಪ್ಪ, ಕುಡೀರಿ ಕುಡೀರಿ. ಅಪ್ಪ ಚಪ್ಪಲಿ ಬಿಡು, ಚಪ್ಪಲಿ ಏನೋ ಹಾಕೊಂಡಿಲ್ಲ, ಶನಿವಾರ.
ಬೇಡ, ಸಾಯಂಕಾಲ ಆಗಿದೆ, ಏನು ಪರವಾಗಿಲ್ಲ, ಹಾಕೊಳ್ಳ.
ಹಾಂ, ಬೇಡ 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 ಬೇಡ. ಬಕೆಟ್ ತಗ, ಬಕೆಟ್ ತಗ. ಇರಿ ಇರಿ ಇರಿ. ತಣ್ಣೀರು ಹಾಕ್ಬರ್ರಿ ಯಾರು.